ಬೆಳಿಗ್ಗೆ ಎದ್ದು ಪುಳಕರೆ ತಿಂದು ನಮ್ಮ ಪ್ರಯಾಣ ಕಾಲೇಜ್ ಕಡೆ ಅಂತ ಶಿಸ್ತಾಗಿ ಹೊರಟೆ ಗಾಯ್ಸ್. ಯಾಕೆ ನೀನು ಬರಲ್ವೇ? ನೀನು ಬರಲ್ವೇನೋ? ನೀನು ಬರಲ್ವೇ? ನನ್ನ ಮಕ್ಕಳ ಇಲ್ಲಿ ಹಾಸ್ಟೆಲ್ ಸೇರ್ಕೊಂಡು ಅವಾಗಿಂದ ವೇಟ್ ಮಾಡಿದ್ದೀನಿ.
Table tennis.
ಇವನೇ ಮೀಟರ್ ಕೊಡ್.
ಚುಚ್ಚಿ ಚುಚ್ಚಿ ಕೊಂದೆಯಲ್ಲಿ ನನ್ನ ಹೃದಯನ, ಮೋಸಗಾತಿ ನಿನ್ನ ನಂಬಿ ಹಾಳಾದೆನಾ.
ಮತ್ತೆ ಹಾಯ್ ಅನ್ನೋ ಒಂದ್ಸತಿ. ನಿನ್ನ ಮೀಟರ್ ಕೊಡ್ತಾನೆ. ಯಾರ್ದೆಲ್ಲ ಗಾಡಿ ಇವು? ತಿಪ್ಪಂದು ಒಂದು, ಇನ್ನೊಂದು.
ತಿಪ್ಪೇಸ್ವಾಮಿದೊಂದು.
ಮಾರ್ಚ್ 16 ಕಾಲೇಜಿನ ಒಂದೊಂದು. ಮಚ್ಚ, ಸುಮ್ಮನೆ ನಾವಿಬ್ರು, ನಾವು ಮೂರು ಜನ ಇಲ್ಲೇ ಬೈದಾಡೋಣ, ಬರ್ತಾರೆಲ್ಲ. ಏನಂತೀಯ? ಏ, ಉಲ್ಟಾಡ್ಕೊಂಡು ಉಲ್ಟಾಡ್ಕೊಂಡು ಬೈದಾಡೋಣ. ಅಯ್ಯೋ ಹೋ ಹೋ, ಜನಸಾಗರ ಇದೇನೋ ಈ ಪಾಟಿ ಜನ.
ಜನಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈ.
ಭಯಂಕರ ಜನ ಇದ್ದಾರಪ್ಪ ಮಾಸ್ಟರ್ಗಳಲ್ಲಿ. ಇದಾರ ಬಿ? ಯಾರಿದಾರ ನೋಡು. ಸರಿ, ಯಾರಿದಾರ ನೋಡ್ಲೆ. ಇಷ್ಟು ಟೈಮ್ ಅಲ್ಲ ಇವಾಗ, ಸೊ ಅದಕ್ಕೆ ಯಾರೂ ಬರಲ್ಲ. ನಮಗೆ ಹಾಲಿಡೇಸ್ ಯಾವಾಗ ಕೊಡ್ತಾರೆ ದಸಿ? ಹಾಲಿಡೇಸ್.
ಪಾಪ, ಇನ್ನೊಂದು 7 ದಿನ ಐತೆ.
ಎಕ್ಸಾಮ್ಗೆ.
ಇದೇ ಹಾಲಿಡೇಸ್ ನಾವೇ ತಗೋಬೇಕು ನಾವು ಅಲ್ಲೇ.
ಬಿಡ್ತಾರೆ ಕಣೋ ನಮಗೇನು ಹಾಲಿಡೇಸು. ಬಿಟ್ಟಾರಾಗಲೇ ನಾವು ಬರ್ಬೇಕಷ್ಟೇ. ಅಂದರೆ ಆಟೋ ಗಂಟು ಲೆಕ್ಕಕ್ಕಿಲ್ಲ ಈ ಥರ. ಇವನ ಇಷ್ಟೊಚ್ಚರ ಹೋಗ್ತಾನೆ. ಅಲ್ಲೋಗಿ 4 6 ಹೊಡಿತಾನ ಏನಪ್ಪ.
ನಾನು ಟೆನ್ನಿಸ್ ಆಡ್ತೀನಿ.
ದರ್ಶಿ, ನಮಗೆ ಈ ಬಿಲ್ಡಿಂಗ್ ಕೊಟ್ಟಿದ್ರೆ ಹೆಂಗಿರೋದಲ್ಲ. ನಮ್ಮನ್ನ ಮೇಲ್ ಮೇಲ್ ಕರ್ಕೊಂಡೋಗಿ ಮೇಲೆ ಗೌತ ಅಂದ್ರೆ
ಟೆನ್ನಿಸ್ ಆಡ್ತೀನಪ್ಪ. ಯಾವ ನೆಟ್ ತಗೊಂಡು ನಮ್ಮ
ಏನೋ ಮಾಡ್ತಿದಾರಂತ ಮೇಲೆ. ಏನ್ ಮಾಡ್ತಿದ್ರಿ ಹೇಳು, ಏನ್ ಮಾಡ್ತಿದ್ರಿ ಹೇಳು. ಅಲ್ಲ ಚಾರ್ಲಿ, ಏನೋ ಜೀವನ ಆಯ್ತಲ್ಲ ಕಾಳಜಿ. ಏನ್ ಸರ ಹುಡುಗಿಯಾರ ಇದ್ದಿದ್ರೆ ನಮ್ಮ ಹತ್ರ ಮೇಲ್ ಕರ್ಕೊಂಡೋಗಿ ಏನೇನೋ ಮಾಡ್ತಿದ್ವಪ್ಪ.
ತೆಗ್ಯಲ್ಲ. ನಾವು ತೆಗಿ ಇಲ್ಲ ಸೀ, ನಾವೇನು ಮಾಡಂಗ ತೆಗಿ.
ಮೊನ್ನೆ ಏನ್ ಮಾಡ್ತಿದ್ರು ಹೇಳು. ಏನೋ ಮುಚ್ಕಿತ್ತೆಲ್ಲ ಕೊಡ್ತಿದ್ರಂತೆ, ವಾ, ಮುಚ್ಕಿತ್ತೆಲ್ಲ ಕೊಡ್ತಿದ್ರಂತೆ.
ನಮ್ಮ ಸುಮ್ಮನೆ ಬೆಂಗ್ ಬೇಡ. ನೋ ಸರಿ.
ನಾವ್ ಹೊಡೆದ್ರೆ ಬರೇ 4 6 ಅಬ್ಬಿ, ಗೊತ್ತಲ್ಲ ನಾವು ಹೆಂಗಂತ.
ವಿಶ್ವ ಸೈಕ್ ಬೌಲಿಂಗ್ ಮಾಡ್ತಾನೆ ಗುರು.
ಯಾರು?
ವಿಶ್ವ
ಮಾಡೋದೇನು
ಸೈಕ ಮಾಡ್ತಾನೆ.
ಕಲ್ತಿರ್ತಾರ ಮಾಡ್ತಾರ. ಏನೋ ಹೆಂಗಂತ ಎಲ್ಲಿ ಫೋಟೋ ತೆಗಿಯನ ಅಲ್ಲ. ಎಷ್ಟೇ ಓದ್ ಮಾಡಿದ್ರು ಬಿದ್ದಿರೋ ಕಾಲೇಜ್ಗಳು.
ಗೈಸ್, ನಮ್ಮ ಅಣ್ಣ ಅಲ್ಲಿ ಔಷಧಿ ಹೊಡಿತಾ ಇದ್ದಾನೆ. ನಾನಿಲ್ಲಿ ಕೂತ್ಕೊಂಡು ಬಾರೆಹಣ್ಣು ಬಾರೆಹಣ್ಣು ತಿಂತಾ ಇದ್ದೀನಿ. ನಾವು ಔಷಧಿ ಏನು ಹೊಡಿತಾ ಇದೀವಿ ಅಂದರೆ, ಈಗ ಈ ಥರ ಎಲ್ಲ ಸೊಕ್ಕು ಸೊಕ್ಕಾಗಿ ಮತ್ತು ತಡಿ ತೋರಿಸ್ತೀನಿ. ಈ ಥರ ಎಲ್ಲ ಆಗ ಈ ಥರ ತೂತು ಬೀಳೋದು. ಮತ್ತು ಕೆಲವೊಂದು ಕಡೆ ಜಾಸ್ತಿ ಮುದುರ್ಕೊಂಡಿದ್ದಾವೆ ಗಿಡಗಳು. ಸೊ ಅದಕ್ಕಾಗಿ ಔಷಧಿ ಹೊಡಿತಿರೋದು. ಇವಾಗ ನಮ್ಮ ಅಣ್ಣಂದು ಕೆಲಸ ಆದಮೇಲೆ ನಾನು ಶುರು ಹಚ್ಕೋಬೇಕು ಮತ್ತೆ ಹೊಡಿಯೋಕ್ಕೆ. ಗೈಸ್, ನಾವು ಕಡಲೆ ಗಿಡ ಕೊಡುತ್ತಿರೋಂತಹ ಔಷಧಿ ಯಾವುದಂದರೆ ತೋರಿಸ್ತೀನಿ ಬನ್ನಿ. ಹಮ್ಲಾ 550 ಅಂತ ಕ್ಲೋರೋಫ್. ಇದನ್ನು ನಾವು ಔಷಧಿಯಾಗಿ ಹೊಡಿತಾ ಇದ್ವಿ ಗೈಸ್. ಗೈಸ್, ನಿನ್ನೆ ತಂದಂಥ ಹಮ್ಲಾ 550 ಅದು ಖಾಲಿ ಆಯಿತು. ಇನ್ನೊಂಚೂರು ತಗೊಂಬರ್ಬೇಕಾಗಿತ್ತು. ಅದಕ್ಕೆ ಮತ್ತೆ ಔಷಧಿ ಅಂಗಡಿಗೆ ಹೋಗ್ತೀವಿ. ಇದೇ ನೋಡಿ ನಾವು ತಂದಿದ್ದು ಔಷಧಿ. 250 mlಗೆ 300 ರೂಪಾಯಿ ಕಿತ್ಕೊಂಡವನು. ಜಸ್ಟ್ 250 ml. ಓ, ಹೋಗ್ತೈತೆ ಗೈಸ್ ಇದು.